ನಮ್ಮ ಜೊತೆ ಶಾಸಕರಾದ ಭರತ್ ಶೆಟ್ಟಿ ಅವರು ಇರುವಂಥದ್ದು. ಅಬಕಾರಿ ಇಲಾಖೆ ಲಂಚ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಂತ ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಆಗ್ತದೆ. ಈ ಬಗ್ಗೆ ಪ್ರತಿಭಟನೆ ಕೂಡ ಆಗಿರುವಂಥದ್ದು. ಮತ್ತೆ ಸರ್, ಅಬಕಾರಿ ಇಲಾಖೆ ಲಂಚ ಸಂಬಂಧಪಟ್ಟ ನಮ್ಮ ಒಪಿನಿಯನ್ ಏನಿದೆ ಅಂದ್ರೆ, ಈಗ ಅಧ್ಯಕ್ಷರು ಕೂಡ ಮಾತಾಡಿದ್ರು ಫೆಡರಲ್ ಕರ್ನಾಟಕ ಜೊತೆ.
ನೋಡಿ, ಅಬಕಾರಿ ಸಚಿವರು ಆನ್ ರೆಕಾರ್ಡ್ ಬಂದು ಹೇಳ್ತಾ ಇದ್ದಾರೆ, ನನ್ನ ಇಲಾಖೆಯಲ್ಲಿ ಮಾತ್ರ ಅಲ್ಲ, ಬೇರೆ ಎಲ್ಲ ಇಲಾಖೆಯಲ್ಲೂ ಇದೇ ರೀತಿಯ ಕರಪ್ಷನ್ ಇದೆ ಅನ್ನುವಂಥ ಮಾತನ್ನು ಒಪ್ಕೊಂಡಿದ್ದಾರೆ.
ಹ್ಮ್
ದೊಡ್ಡ ರೀತಿಯ ಸ್ಕ್ಯಾಮ್ ನಡೀತಿದೆ ಅನ್ನೋದು ನಮ್ಗೆ ಗೊತ್ತಿದೆ. ವೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್ ಅವರು ಆಲ್ರೆಡಿ ಈಗ ಖರ್ಗೆ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರು ಇರಬೇಕು ಲೆಟರ್ ಬರ್ತಿದ್ದಾರೆ.
ರಾಹುಲ್ ಗಾಂಧಿಗೆ.
ಏನಂತ ಹೇಳಿದ್ರೆ, ನಿಮ್ಮ ಸರ್ಕಾರದ ಮಿನಿಸ್ಟ್ರಿಗೆ ನಾವು ಇಲ್ಲಿ ಆರು ಸಾವಿರ ಕೋಟಿಗಿಂತ ಜಾಸ್ತಿ ಕರ್ನಾಟಕ ಸರ್ಕಾರಕ್ಕೆ ನಾವು ಬ್ರೈಬನ್ನು ಕೊಟ್ಟಿದ್ದೇವೆ, ಲಂಚವನ್ನು ಕೊಟ್ಟಿದ್ದೇವೆ ಅನ್ನುವಂಥ ಮಾತನ್ನು ಇವರು ಓಪನ್ ಆಗಿ ಲೆಟ್ರಲ್ಲಿ ಬರ್ದಿದ್ದಾರೆ. ನಮ್ಗೆ ಗೊತ್ತಾಗ್ತದೆ ಇದು ಯಾವ ರೀತಿಯ ಕರಪ್ಷನ್ ಸರ್ಕಾರದಲ್ಲಿ ಇದೆ ಅನ್ನೋದು. ಅಬಕಾರಿ ಇಲಾಖೆ ಮಾತ್ರ ಅಲ್ಲ, ಬೇರೆ ಇಲಾಖೆಯಲ್ಲಿ ಇಲ್ಲೂ ಇದೆ ಅನ್ನೋದನ್ನು ಒಬ್ಬ sitting cabinet minister on record ಹೇಳ್ತಾರ ಅಂತ ಹೇಳಿದರೆ ಏನರ್ಥ? ಯಾವ ರೀತಿ ಸರ್ಕಾರ ನಡೀತಿದೆ? ಒಂದು ಹೈಕೋರ್ಟಿನ ಸಿಟ್ಟಿಂಗ್ ಜಡ್ಜ್ ಮೂಲಕ ಇದರ ಟೋಟಲ್ ಆಗಿ ಎಲ್ಲದರ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕಂತ ಅಗತ್ಯ ಇದೆ. ಈಗ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಮಾತ್ರ ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟ್ ಆಗಬೇಕು. ಯಾಕಂದರೆ ಸಿಟ್ಟಿಂಗ್ ಕ್ಯಾಬಿನೆಟ್ ಮಿನಿಸ್ಟ್ರು ಒಪ್ಕೊಂಡಿದ್ದಾರೆ ಕರಪ್ಷನ್ ಇದೆ ಅನ್ನುವಂಥದ್ದನ್ನು.
ಓಕೆ, ಅವ್ರು ಹೇಳ್ತಾ ಇದ್ದಾರೆ ಅಬಕಾರಿ ಏನೋ ಮದ್ಯ ಮಾರಾಟಗಾರರ ಸಂಘದ ಅಧ್ಯಕ್ಷರು ಸಿ ಎಂ ಭೇಟಿ ಮಾಡದೆ ಪ್ರಯೋಜನ ಆಗಲಿಲ್ಲ, ಈಗ ರಾಹುಲ್ ಗಾಂಧಿ ಭೇಟಿ ಮಾಡುವಂತ ಮಾಡ್ತಾ ಇದೀವಿ, ಒಂದು ಒಂದು ಪೋಸ್ಟ್ಗೆ ಒಂದು ದುಡ್ಡು ತಗೊಂತಾರೆ, ಲೈಸೆನ್ಸ್ ದುಡ್ಡು ತಗೊಂತಾರೆ, ಇವೆಲ್ಲವೂ ಕೂಡ ಹೇಳ್ತಾ ಇದ್ದಾರೆ.
ಅವರು ರಾಹುಲ್ ಗಾಂಧಿ ಮತ್ತು ಸಿ ಎಂ ಅನ್ನು ಭೇಟಿ ಮಾಡಿ ಪ್ರಯೋಜನ ಇಲ್ಲ. ಇವರು ಕೊಟ್ಟ ದುಡ್ಡು ಅಲ್ಲಿಗೆ ಹೋಗಿರ್ತದೆ, ಅವ್ರ ಹತ್ರನೂ ಹೋಗಿ ನಿಮಗೆ ದುಡ್ಡು ಕೊಟ್ಟಿದ್ದ ಅಂತ ಹೇಳುವ ಅರ್ಥದಲ್ಲಿ ಬರ್ತದೆ ಅದು.
ಹ್ಮ್
ಅದು ಏನಿದ್ರು ಸಹ ಅವರು ಟೋಟಲ್ ಲೋಕಾಯುಕ್ತಗೆ ಹೋಗಿ ಅವರು ರಿಟರ್ನ್ ಕಂಪ್ಲೇಂಟನ್ನು ಕೊಟ್ಟು ಅಥವಾ ಸೆಂಟ್ರಲ್ ಏಜೆನ್ಸಿಗೆ ಹೋಗಿ ರಿಟರ್ನ್ ಕಂಪ್ಲೇಂಟನ್ನು ಕೊಡಬೇಕಂತ ಅವಶ್ಯಕತೆ ಇದೆ.
ಬಿಜೆಪಿ ಹೋರಾಟ ಕಂಟಿನ್ಯೂ ಇರುತ್ತಾ?
ಖಂಡಿತ ಹೋರಾಟ ಮಾಡಿಯೇ ಮಾಡ್ತೇವೆ. ಇದು ಒಂದು ಸ್ಕ್ಯಾಮ್ ಮೇಲೆ ಸ್ಕ್ಯಾಮ್ ಮೇಲೆ ಒಂದರ ಮೇಲೆ ಒಂದು ಸ್ಕ್ಯಾಮನ್ನು ಮಾಡ್ತಾ ಇದ್ದಾರೆ. ಲಾ ಆ್ಯಂಡ್ ಆರ್ಡರ್ ಫೇಲಿಯರ್ ಆಗಿದೆ. ರಾಜ್ಯಪಾಲರನ್ನು ಹೆಕಲ್ ಮಾಡಿ ಒಂದು ಗೂಂಡಾಯಿಸಮ್ ರೀತಿಯಲ್ಲಿ ವರ್ತಿಸೋದನ್ನು ನಾವು ನೋಡಿದ್ದೇವೆ.
ಅವಮ
ಇದಕ್ಕೆ ತಲೆಬುಡ ಇಲ್ಲದಂಥ ಒಂದು ಸರ್ಕಾರ.
ಇದು ಡಾಕ್ಟರ್ ಭರತ್ ಶೆಟ್ಟಿ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಅಬಕಾರಿ ಇಲಾಖೆ ಲಂಚದ ಸಂಬಂಧಪಟ್ಟಂತೆ ಅದನ್ನ ವಿರುದ್ಧ ನಾವು ಹೋರಾಟ ತೀವ್ರಗೊಳಿಸ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.